ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಕಾಯಕಯೋಗಿ ಶಿವಶರಣ ನೂಲಿ ಚಂದಯ್ಯ ಜಯಂತಿಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನ ಗುರುಗಳಾದ ಶ್ರೀ ವಿಠಲ್ ವೀರ್ಗೋಣಿ ಶರಣರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪ್ರಾಥಮಿಕವಾಗಿ ಮಾತನಾಡಿದರು. ಅತಿಥಿ ಗುರುಮಾತೆಯರಾದ ಶ್ರೀಮತಿ ಸಾವಿತ್ರಿ ವಿನೋದ್ ನರಗುಂದೆ ಇವರು ನೂಲಿ ಚಂದಯ್ಯನವರ ಜೀವನ ಹಾಗೂ ಅನುಭವ ಮಂಟಪದಲ್ಲಿನ ಅವರ ಸ್ಥಾನಮಾನ ಕುರಿತು ತಿಳಿಸಿದರು. ವೇದಿಕೆಯ ಮೇಲೆ ಶ್ರೀ ಬಸವರಾಜ್ ಕೊಣ್ಣೂರ್ ಗುರುಗಳು, ಶ್ರೀ ಶಂಕರ್ ನಾಯಕ್ ಗುರುಗಳು, ಯಲ್ಲಾಲಿಂಗ್ ಸೆಗುನ್ಸಿ, ಅನುಶ್ರೀ ಡಬ್ಬಾಗೋಳ್, ಸೌಜನ್ಯ ಹಿರೇಮಠ್ ಹಾಗೂ ಮಕ್ಕಳು ಭಾಗವಹಿಸಿದರು. ವರದಿ Vittal Bhajantri, U K first news, Belagavi.
ಆಶಯಗಳು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಈ ಮಹಾಮನೆಯ ಮಗನೆಂದೆನಿಸಯ್ಯ. ಈ ವಚನ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಬಸವಣ್ಣವರಲ್ಲಿ ಒಂದು ಮ್ಯಾಗ್ನೆಟಿಕ್ ಪವರ್ ಇತ್ತು. ಎಲ್ಲ ಜನಾಂಗದವರನ್ನ ಅವರತ್ತ ಸೆಳೆದುಕೊಳ್ತಕ್ಕಂಥ, ಅವರತ್ತ ಹಿಡಿದಿಟ್ಕೊಳ್ತಕ್ಕಂಥ ಒಂದು ಮ್ಯಾಗ್ನೆಟಿಕ್ ಪವರ್ ಇತ್ತು. ಅಂಥದ್ರಲ್ಲಿ ಆರು ಸಾವಿರ ಶರಣರಲ್ಲಿ ಇವರೊಬ್ರು ಕೂಡ. ಯಾರು? ನೂಲಿಯ ಚಂದಯ್ಯನವರು. ಇವ್ರಿಗೆ ಕ್ಯಾ ಎಲ್ಲಿ ಕಲ್ಯಾಣದಲ್ಲಿ ಒಂದು ವಿಶೇಷವಾದಂಥ ಒಂದು ಚೇರ್ ಇತ್ತು ಅವ್ರಿಗೆ. ಅವ್ರು ಇಲ್ಲದೇ ಇದ್ರೆ ಯಾವುದೇ ಮಾತುಕತೆಗಳು ನಡೀತಿರ್ಲಿಲ್ಲ. ಅವ್ರ ಪ್ರೆಸೆನ್ಸ್ ಇದ್ರೆ ಮಾತ್ರ ವಿಶೇಷವಾದಂಥ ಚರ್ಚೆಗಳು ನಡೀತಾ ಇದ್ವು. ಈಗ ಹೆಂಗ್ ಕ್ಯಾಬಿನೆಟ್ ಒಳಗ ಮಿನಿಸ್ಟರ್ ಚರ್ಚೆ ಮಾಡ್ತಾರಿಲ್ರಿ, ನೂಲಿಯ ಚಂದಯ್ಯನವ್ರು ಇದ್ರನ ಮಾತುಕತೆಯನ್ನು ಮುಂದುವರಿಸ್ತಾರೆ. ಯಾಕಂದ್ರೆ ವಿಶೇಷವಾದ ಸ್ಥಾನವನ್ನು ಅವ್ರು ಅವ್ರಿಗೆ ವಿಶೇಷವಾದಂಥ ನಾಲೆಜ್ ಇತ್ತು. ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಾರ, ಏನು? ಕಾಯಕ ನಿರತನಾದೊಡೆ ಗುರುದರ್ಶನವಾದರೂ ಬಿಡಬೇಕು. ನಾವು ಕಾಯಕ ಅಂತಂದ್ರೆ ನಾವು ಕೆಲಸ ಮಾಡಕತ್ತಿದ್ವಿ ಅಂತಂದ್ರ ನಮಗ್ ಕಲಿಸಿದ ಗುರುಗಳು ನಮ್ಮ ಮುಂದೆ ಬಂದ್ರನು ನಾವು ಅದನ್ನ ಬಿಡಬಾರ್ದು ಅಂತಕ್ಕಂತಹ ಒಂದು ಸಂದೇಶವನ್ನ ಯಾರು ಕೊಟ್ಟಿದ್ದಾರೆ? ನೂಲಿ ಚಂದಯ್ಯನವರು. ಅಲ್ಲಿರ್ತಕ್ಕಂಥ ಶರಣರು ಎಲ್ಲರೂ ಅವ್ರು ನಮಗ್ರಿ ಸೋಳ ಸಾಮಾರು ಮಾಡ್ಬೇಕಂತ ಹೇಳಿಲ್ಲ, ದಂಡವತ್ ಹಾಕೊಂತ ಹೋಗ್ರಿ ಅಂತ ಹೇಳಿಲ್ಲ, ದೇವ್ರ ಕೈ ಮುಕ್ಕೊಂತ ಕುಂಡ್ರಿ ಅಂತ ಹೇಳಿಲ್ಲ. ಅವ್ರು ಅಂತ ಹೇಳ್ರಿ, ಏನ್ ಹೇಳಿದ್ರು ಶರಣರು? ಪರಧನವನ್ನೊಲ್ಲೆನೆಂಬ, ಪರಸತಿಯನ್ನೊಲ್ಲೆನೆಂಬ, ಶಿವಪ್ರಸಾದ ಹಿತವೆಂಬ, ಲಿಂಗ ಜಂಗಮ ಒಂದೇ ಎಂಬ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನ ಯಾರು ಕೊಟ್ರು? ನೂಲಿ ಚಂದಯ್ಯನವರಲ್ಲ, ಬಸವಣ್ಣವರಲ್ಲಿ ಇರ್ತಕ್ಕಂಥ ಆರು ಸಾವಿರ ಏಳು ಸಾವಿರ ಶರಣರು ಎಲ್ಲರೂ ಕೊಟ್ರ. ಅದ್ರಾಗ ವಿಶೇಷವಾದಂತ ಆ ಚಂದಯ್ಯನವರೊಂದು ಇದನ್ನ ಇರುತ್ತೆ. ಒಂದ್ಸಲ ಏನಾಗಿರ್ತದೆ, ಕಲ್ಯಾಣದೊಳಗ ಚರ್ಚೆ ಮಾಡೋರು ಇರ್ತಾರ, ಚಂದಯ್ಯನವರು ಬಂದಿರ್ಲಿಲ್ಲ. ಅವ್ರು ಏನ್ ಮಾಡ್ತಿದ್ರಂದ್ರ ಈ ನಾರನ್ನ ನೆನೆ ಹಾಕಿ ಚೀಲ ತಟ್ಟ ಹಾಸ್ಕೊಳಕ ತಟ್ಟ ಮೊದಲು ಹಿಂಗ್ ಪ್ಲಾಸ್ಟಿಕ್ ಇದನ್ನ ಇರ್ತಿರ್ಲಿಲ್ಲಲ್ಲ, ಹಾಸ್ಕೊಳ್ಳಂತಹ ಅರಿವೆಗಳನ್ನ ತಯಾರು ಮಾಡ್ತಿದ್ರು ಅವ್ರು. ಚಾಪಿಗಳನ್ನ, ಆಮೇಲೆ ಹೊಚ್ಕೊಳ್ತಕ್ಕಂಥದನ್ನ, ಅವು ನೂಲಿ ತರ ತರಹದ ನೂಲುಗಳನ್ನ ತಯಾರು ಮಾಡ್ಕೊಂಡು ಹಗ್ಗ ಮಾಡೋದು, ಇಂತಹ ಕಾಯಕದ ನಿರತವಾದಂಥ ವ್ಯಕ್ತಿ. ಅವಾಗ ಅಲ್ಲಮ ಪ್ರಭುಗಳ ಅಧ್ಯಕ್ಷ ಸ್ಥಾನ ಇರ್ತದ. ಅವಾಗ ಅಲ್ಲಮ ಪ್ರಭುಗಳು ಏನಂತಾರೆ, ಇಲ್ಲಪ್ಪ ಮತ್ತೆ ನೂಲಿ ಚಂದ ಯಾಕೆ ಬಂದಿಲ್ಲ, ಇವತ್ತು ವಿಶೇಷವಾದಂಥ ಒಂದು ಚರ್ಚೆ ಮಾಡೋದೈತಿ, ಮತ್ತು ಅವ್ರನ್ನ ಕರ್ಕೊಂಡ್ ಬರೋಗ್ರ ಅಂತ ಹೇಳಿ ಸೈನ್ಯ ಇವ್ರು ಏನದು ಬಾಗಿಲು ಕಡೆ ದ್ವಾರಪಾಲಕರನ್ನ ಕಳಿಸ್ತಾರೆ. ಅವ್ರು ಕರ್ಯಾಕ ಹೋಗ್ತಾರೆ. ಅಲ್ಲಂ ಪ್ರಭುಗಳು ಕರ್ಯಾತಾರು ಮತ್ ನೀ ಬಾ. ಏ ಇಲ್ಲ, ನಾ ಕೆಲಸ ಮಾಡತ್ತೀನಿ, ನಾ ಬರುದಿಲ್ಲ ಅಂತಾರ. ಏ ಹೆಂಗ ಅಂದ್ರಿ ಅಲ್ಲಮ ಪ್ರಭುಗಳು ಅಂತಂದ್ರೆ ಮಿನಿಸ್ಟರ್ಗಿಂತ ಜಾಸ್ತಿ ರೀ ಅವಾಗ. ಅಂದ್ರೆ ಅಂತಹ ಜ್ಞಾನಿ ಕರೆದ್ರನೆ ಇವ್ರು ಬರೋಲ್ಲ ಅಂದ್ರೆ ಎಷ್ಟ್ ಇರ್ಬೇಕಪ್ಪ ಈ ನೂಲಿ ಚಂದಯ್ಯನಲ್ಲಿ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೋ, ಏ ಎಲ್ಲ ನೀ ಬರ್ಲೇಬೇಕು ಇವತ್ತು, ವಿಶೇಷವಾದ ಚರ್ಚೆ ಮಾಡೋದೈತಿ, ಕ್ಯಾಬಿನೆಟ್ ಒಳಗೆ ನಿನ್ನೊಳಗೆ ಎಲ್ಲಾರು ಕಲ್ಯಾಣದೊಳಗೆ ನಿನ್ನ ಎಲ್ಲಾರು ನಿನ್ನ ಕಾಯತಾರೋ, ನೀ ಬರ್ಲೇಬೇಕಂತ. ಆವಾಗ ಅವ್ರು ಏನ್ ಮಾಡ್ತಾರಂದ್ರ ಒಂದು ಸಣ್ಣ ಒಂದು ಅರಿವಿ ಮಾಡಿರ್ತಾರ ನೂಲಿನಿಂದ, ಅಲ್ಲೊಂದು ಇರಿವಿ ಹೊಂಟಿರ್ತೈತಿ, ಆ ಇರಿವಿ ತೆಗದ ಆ ಅರಿವ್ಯಾಗ ಹಾಕಿ ಅದನ್ನ ಕೊಟ್ಟ ಇದನ್ನ ಓದ ಅಲ್ಲಂ ಪ್ರಭುಗಳಿಗೆ ಕೊಡೋಗ್ರ ಅಂತ ಹೇಳಿ ಕಳಿಸ್ತಾರ. ಅವ್ರು ಬಂದ್ರಲ್ಲ, ಇಲ್ರಿ ಮತ್ ಚಂದಯ್ಯನವ್ರನ್ನ ಕರ್ಯಾಕ್ ಹೋಗಿದ್ವಿ, ಅವ್ರು ಬರ್ಲಿಲ್ಲ, ಮತ್ ಇದನ್ನ ಕೊಟ್ಟಾರ ನೋಡ್ರಿ. ಎಲ್ಲಾರು ಅನ್ನಕತ್ರು, ಇಲ್ಲ ಇನ್ ನಾವು ಇಷ್ಟೆಲ್ಲಾರು ಕಾಯಾಕತ್ತೇವೆ, ಅವ್ರಿಗಾಗಿ ವೇಟ್ ಮಾಡತ್ತೇವೆ, ಈಗ ಬರ್ಲಿಲ್ಲ, ಮತ್ತ ಅರಿವಿ ಅರಿವ್ಯಾಗ ಕೊಟ್ಟದ ಅರಿವ್ಯಾಗ ಒಂದ್ ಇರ್ವಿ ಹಾಕಿ ಕೊಟ್ಟು ಕಳ್ಸನಲ್ಲ ಯಾಕ ಅಂತೇಳಿ. ಹಾ, ಅವಾಗ ಅಲ್ಲಂ ಪ್ರಭುಗಳ್ರ ಕೂಡ್ರೋಗ್ರಿನ, ಅವ್ರ ಬಗ್ಗೆ ಬ್ಲೇಮ್ ಮಾಡ್ಬೇಡ್ರಿ, ಗೊತ್ತಾತ್ ನನಗಿದ್ರ ಅರ್ಥ, ಅಲ್ಲಂ ಪ್ರಭುಗಳಿಗೆ ಗೊತ್ತ. ಏನಾದ್ರ ಅರ್ಥ ಅಂತಂದ್ರ, ನಿಮ್ಮ ಅರಿವಿನಲ್ಲಿ ನಾನಿರುವೆ. ನೀವೇನ್ ಹೇಳ್ಕೊಟ್ಟಿದ್ರಲ್ಲ ಅರಿವಿ, ಅರಿವೆ ಅಂತಂದ್ರ ತಿಳುವಳಿಕೆ, ಅರಿವಿತ್ತಲ್ಲ, ಆ ಅರಿವಿನಲ್ಲಿ ನಾನಿರುವೆ, ಆ ಅರಿವಿನಾಗ ನಾ ಕಾಯಕ ನಿರತನಾಗಿದ್ದೇನಿ. ಈ ಕಾಯಕವನ್ನ ಬಿಟ್ಟು ನನಗ ಕಲ್ಯಾಣದೊಳಗ ಬಂದ ಇರಾಕ್ ನನಗ್ ಸಾಧ್ಯ ಆಗುದಿಲ್ಲ. ಅದ ನೀವೇನ್ ಹೇಳ್ಕೊಟ್ಟಿದಾರಲ್ಲ ಅದ ಮಾರ್ಗದಾಗ ನಾ ಹೊಂಟೇನಿ. ಯಾಕಂದ್ರ ಶರಣರು ಒಂದ್ ಹೇಳಿದ್ರು, ಏನ್ ಹೇಳಿದ್ರು? ಕಾಯಕ ನಿರತನೊಳದಡೆ ಗುರುದರ್ಶನವಾದರೂ ಬಿಡಬೇಕು. ಅಂದ್ರ ಸ್ಟೇಟ್ಮೆಂಟ್ ಹಂಗ ಫಾಲೋ ಮಾಡವ್ರೆ ಅವ್ರು, ಕೇಳೋದಂದ ಮಾಡೋದಂದ ಮಾಡವ್ರಲ್ಲ. ಅಂತಹ ವಿಶೇಷವಾದ ವ್ಯಕ್ತಿತ್ವವನ್ನು ಉಳ್ಳವರು. ಮತ್ತೆ ಮತ್ತೊಂದ್ ಏನ್ ಹೇಳ್ಯಾರಂದ್ರ ಅವರು, ನಾವು ದೇವ್ರ ಹುಡ್ಕ್ಯಾಡ್ಕೊಂತ ಹೋಗ್ತೀವ್ರಿ, ಹೌದಿಲ್ಲ? ದೇವ್ರ ನಾವು ಹುಡ್ಕ್ಯಾಡ್ಕೊಂತ ಹೋಗ್ತೀವಿಲ್ಲ, ನಾವ ಕಾಯಕದಲ್ಲಿ ನಿಷ್ಠೆಯನ್ನು ಉಳ್ಳವರಾದ ದೇವ್ರ ನಮ್ ಬೆನ್ನ ಹತ್ತಿ ಬರ್ತಾನಂತಕ್ಕಂಥ ಮತ್ತೊಂದು ನಿದರ್ಶನವನ್ನು ಅವ್ರು ಕೊಟ್ಟಿದ್ದಾರೆ. ಒಂದ್ಸಲ ಅವ್ರ ಏನ್ ಮಾಡಿರ್ತಾರಂದ್ರ, ನೂಲನ್ನೆಲ್ಲ ನೆನೆ ಹಾಕಿರ್ತಾರ ನೀರಾಗ. ಅದನ್ನ ತಕ್ಕೋಬೇಕಾದ್ರ ಗುಣಗಡಿಗೆ ಹಂಗಿನ ಅರಿವಿಯೊಳಗ ಲಿಂಗ ಕಟ್ಕೊಂಡಿರ್ತಾರ, ಅದು ಬೀಳ್ತೈತಿ. ಬಿದ್ದಾಗ ಅಳ್ಕೊಂತ ಕುಂದಿರ್ತಾರ. ಇಲ್ಲಪ್ಪ ನಾ ಏನ್ ತಪ್ಪು ಮಾಡಿದೇನಿ, ನನ್ ಕೊಳ್ಳಾಗಿನ ಲಿಂಗ ಜಾರಿ ನೀರಾಗ ಬಿತ್ತಲ್ಲ ಅಂತೇಳಿ ಬಹಳಷ್ಟು ತ್ರಾಸ್ ಮಾಡ್ಕೋತಾರ ಅವ್ರು. ಅವಾಗ ಮಡಿವಾಳ ಮಾಚಿದೇವ ಬರ್ತಾರ, ಇಲ್ಲಪ್ಪ ಏನೋ ತಪ್ಪಿದ್ರೆ ಏನೋ ತಪ್ಪಿ ಬಿದ್ದೈತಿ, ನೀ ಯಾಕೆ ಅದನ್ನ ಇಷ್ಟು ಇದನ್ ಮಾಡ್ಕೊಂಡಿ, ಮನ್ಸಿಗೆ ಹಚ್ಕೊಂಡಿ? ಇಲ್ಲ, ನಾನು ಕಾಯಕದಲ್ಲಿ ನಿಷ್ಠೆ ಉಳ್ಳವನಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಮೇಲೆ ಏನು ಸಿಟ್ಟು ಮಾಡ್ಕೊಂಡಿದ್ದ ಲಿಂಗ ಜಾರಿ ನೀರಲ್ಲಿ ಬಿತ್ತು ಅಂತ. ಆವಾಗ ಮಡಿವಾಳ ಮಾಚಿದೇವರ ಅಂತಾರ, ಇಲ್ಲಪ್ಪ ಆ ದೇವಾಗ ದೇವರ ರೂಪವನ್ನ ತಾಳಿ, ಅಂದ್ರೆ ಲಿಂಗ ಲಿಂಗ ಲಿಂಗದ ರೂಪವನ್ನ ತಾಳಿ ಮಡಿವಾಳ ಮಾಚಿದೇವ ನೀರಲ್ಲಿ ಮುಳುಗಿ ಎದ್ದು ಅವಾಗ ಮಡಿವಾಳ ಮಾಚಿದೇವ ಹೇಳ್ತಾನ, ನಾನ ಲಿಂಗ ಅಂತ ತಿಳ್ಕೊಪ್ಪ, ನೀ ನನಗೇನ್ ಪನಿಷ್ಮೆಂಟ್ ಕೊಡ್ತಿ ಕೊಡು, ಅವಾಗ ನೀ ನನ್ನ ಒಪ್ಕೋ ಅಂತ ಹೇಳ್ತಾರೆ. ಅವಾಗ ನೀ ಬೀಳುವಾಗ ನೀ ಬೀಳುವಾಗ ನೀ ಹೆಂಗ ನಿನ್ ಇಷ್ಟಲ್ಲಿ ಬಿದ್ದಿಲ್ಲ, ಹಂಗ ನಾನು ಇಷ್ಟ ಪ್ರಕಾರ ನಾನು ನಿನ್ ತಗೊಳ್ಳೋದಿಲ್ಲ ಅಂತಾರೆ. ಅವಾಗ ಅವ್ರು ಮಾಚಿದ ಚಂದಯ್ಯನವ್ರು ಒಂದು ಸವಾಲ್ ಕೊಡ್ತಾರೆ, ಏನಂದ್ರ ನೀ ನಾನು ಹೊಸದಿರ್ತಕ್ಕಂಥ ಏನದು ಹಗ್ಗ ಮತ್ತು ದಾರ ಇವುಗಳನ್ನೆಲ್ಲ ನೀನು ಇವನು ಕಾಯಕದಿಂದ ನೀನು ಮಾಡ್ಕೊಂಡು ಬಾ, ಅವಾಗ ನಿನ್ನ ಪರ್ಫಾರ್ಮೆನ್ಸ್ ಹೆಂಗಿರ್ತೈತಿಲ್ಲ ಅವಾಗ ಅದನ್ನ ನೋಡಿ ನಾನು ನಿನ್ನನ್ನು ಮತ್ತೆ ಲಿಂಗಾರ್ಚನೆ ಮಾಡ್ಕೋತೇನಿ, ನಾನು ಲಿಂಗ ಧಾರಣೆ ಮಾಡ್ಕೋತೇನೆ. ಅಂದ್ರೆ ಇದರ ಅರ್ಥ ಏನ್ರಿ? ಏನರ್ಥ? ಪ್ರತಿಯೊಬ್ಬ ಮನುಷ್ಯ ಕಾಯಕ ನಿರತನಾಗಬೇಕು, ಕೆಲಸ ಮಾಡಬೇಕು. ಕೆಲಸ ಮಾಡಲ್ಸಿವೆ ಇದೇನೋ ಏನೂ ಕೆಲಸ ಆಗುದಿಲ್ಲ. ನೀವು ಕೆಲಸ ಮಾಡಿದ್ರೆ ಮಾತ್ರ ಏನು ನಿಮಗೆ ಉಣ್ಣಲಿಕ್ಕೆ ಆಹಾರ ಸಿಗ್ತದ ಅಂತಕ್ಕಂಥ ಸಂದೇಶವನ್ನ ಯಾವಾಗ ಸಾರಿದಾರ್ರಿ? ಹನ್ನೆರಡನೇ ಶತಮಾನದಾಗ ಲೆಲಿನ್ ಲೆನಿನ್ ಮತ್ತು ಅರಿಸ್ಟಾಟಲು, ಆಮೇಲೆ ನೆಪೋಲಿಯನ್ ಬೋನಾಪಾರ್ಟ, ಇವರೆಲ್ಲ ರಷ್ಯಾ, ಜರ್ಮನ್ ದೇಶಕ್ಕೆಲ್ಲ ಇವ್ರು ಆಮೇಲೆ ಹೇಳಿದ್ರಿ. ಇದಕ್ಕಿಂತ ಮೊದಲನ ಏನ್ರಿದು ಕಾಯಕ ಯೋಗ ಅಂತಕ್ಕಂಥ ಒಂದು ಅರ್ಥಶಾಸ್ತ್ರದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟವ್ರು ಯಾರ್ರಿ? ನಮ್ಮ ಶಿವಶರಣರು. ಇವತ್ತು ನನಗೆ ಇಂತಹ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ, ಜೀವನ ಚರಿತ್ರೆ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನ ಶಾಲೆಯ ಎಲ್ಲ ಸಿಬ್ಬಂದಿಗೆ ಧನ್ಯವಾದಗಳು.